ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆ ಪ್ರಾರಂಭವಾಗ್ತಿದೆ. ಈ ಮಹಾಸಭೆ ಪ್ರಾರಂಭಕ್ಕಿಂತ ಮುಂಚೆ ನಮ್ಮ ಆಡಳಿತ ಮಂಡಳಿಯ ಹಿರಿಯರಾದಂಥ ಉಪಾಧ್ಯಕ್ಷರಾದಂಥ ಶ್ರೀಯುತ ಶ್ರೀನಿವಾಸ ಮೂರ್ತಿಯವರು ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದು.
ವರಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ, ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಅನುದಿನವೂ ಭಕ್ತರು ನಿನ್ನ ನಂಬಿ ಇರುವರು, ಅನುದಿನವೂ ಭಕ್ತರು ನಿನ್ನ ಕಾಪಾಡು ಕರುಣಾಳು ವಿಘ್ನನಾಶಕ, ಶರವು ಮಹಾಗಣಪತಿ ನಮಗೆ ನಿನ್ನದೇ ಸ್ತುತಿ. ಅನುದಿನವೂ ಭಕ್ತರು ನಿನ್ನ ನಂಬಿ ಇರುವರು, ಶರವು ಮಹಾಗಣಪತಿ.
ಸದರಿ ನಮ್ಮ ಸೃಜನ ಪತ್ತಿನ ಸಹಕಾರ ಸಂಘ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಪ್ರಾರಂಭವಾಯಿತು. ದಿವಂಗತ ಶ್ರೀನಿವಾಸ ಮೂರ್ತಿ ತಡ್ಡೂರು ರವರ ಒಂದು ತುಂಬ ಪರಿಶ್ರಮ ಪಟ್ಟವರು ಈ ಸಂಘನ ಸ್ಥಾಪನೆ ಮಾಡಿದರು. ಅದಾದ ನಂತರ ರಂಗಸ್ವಾಮಿಯವರು ಅದರ ಅಧ್ಯಕ್ಷರಾದರು. ನಂತರ ಗೋಪಾಲಕೃಷ್ಣ ಸರು ಇದರ ಎರಡನೇ ಅಧ್ಯಕ್ಷರಾದರು. ಈಗ ಸದರಿ ಆ ಭಾಗ್ಯ ನನಗೆ ಬಂದಿದೆ ತಮ್ಮೆಲ್ಲ ಸಹಕಾರ ಮತ್ತು ಒಂದು ಪ್ರೋತ್ಸಾಹದಿಂದ. ಸಹಕಾರ ಸಂಘದ ಬಂಧುಗಳೇ, ನಿಮ್ಗಳೆಲ್ಲ ಪ್ರೋತ್ಸಾಹ ಮತ್ತು ಆದರ ಒಂದು ಸ್ವಾಗತ ಮತ್ತು ಇದರ ಪ್ರಯುಕ್ತ ನಾವು ಇದನ್ನು ಈಗ ಸರಿ ಸುಮಾರಾಗಿ ನಾವು ತುಂಬ ಮುಂದುವರಿತಾ ಇದ್ದೀವಿ. ಹನ್ನೆರಡನೇ ವರ್ಷದಲ್ಲಿ ಈಗ ಏನಾಗಿದೆ ಅಂತಂದರೆ, ನಾವು ಸಾಧ್ಯವಾದಷ್ಟು ಮತ್ತು ಇತರ ಸಹಕಾರಿ ಸಂಘಗಳಿಗಿಂತ ನಾವು ತುಂಬ ಸಾಧ್ಯವಷ್ಟು ಅತ್ಯುತ್ತಮವಾಗಿ ನಾವು ಕೆಲಸ ಕಾರ್ಯಗಳನ್ನ ನಡೆಸ್ತಾ ಬಂದಿದ್ದೀವಿ. ಆಯಿತಾ? ಇದರಲ್ಲಿ ತಮ್ಮ ಸಹಕಾರ ಮತ್ತು ಪ್ರೋತ್ಸಾಹ ತುಂಬ ಅಗತ್ಯ. ಎರಡು ಕಣ್ಣಿದ್ದಂಗೆ ಸೃಜನ ಸೃಜನ ಡ್ಯಾನ್ಸ್ನ ಗೌರವ ಅಧ್ಯಕ್ಷರಾದ ಗೋಪಿನಾಥ್ ಅವರಿಗೆ ಹಾಗೂ ಆ ಸೆಕ್ರೆಟರಿ ಅವರಾದ ಶ್ರೀಕಂಠ ಮೂರ್ತಿ ಅವರಿಗೂ ನಾನು ನನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಸದರಿ ಗೋಪಿನಾಥ್ ಸರ್ ಅವರು ನಿವೃತ್ತಿ ಆಗಿದ್ದಾರೆ. ಅವರ ನಿವೃತ್ತಿ ಜೀವನ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ಕೊತಿದ್ದೀನಿ. ಹಾಗೇನೆ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರೋರು ಎಚ್ ವಿ ನಾಗರಾಜ್ ಅವರು, ನಮ್ಮ ಸಹಕಾರಿ ಬಂಧುಗಳು, ಅವರುಗಳಿಗೂ ಸಹ ನಮ್ಮ ಹೃದಯ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಸಂಘದ ನಿರ್ದೇಶಕರಾದ ಬಾಲು ಬಾಲಸುಬ್ರಹ್ಮಣ್ಯ ಸರ್ ಅವರು ಬ್ರಾಹ್ಮಣ ಮಹಾಸಭಾ ಸಂಘಕ್ಕೆ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಹಕಾರಿ ಬಂಧುಗಳೇ, ನಿಮ್ಮೆಲ್ಲರ ಆಗಮನಕ್ಕೆ ನಾನು ತುಂಬಾ ಚಿರಋಣಿಯಾಗಿರ್ತೇನೆ. ಈಗ ಇಷ್ಟೊಂದು ಸಂಖ್ಯೆಯಲ್ಲಿ ನಾವು ಎಣಿಸಿರಲಿಲ್ಲ. ನಮ್ಮ ಇದಕ್ಕೆ ಕೋರಮು ಇದು ಮಾಡಿ ತಾವೆಲ್ಲ ಆಗಮಿಸಲು ತಮಗೂ ಸಹ ತುಂಬ ಹೃದಯದ ಸ್ವಾಗತ. ಹಾಗೂ ನಮ್ಮ ಸೃಜನ ಪತ್ತಿನ ಸಹಕಾರ ಸಂಘದ ರಂಗಸ್ವಾಮಿ ಸರ್ ಅವ್ರಿಗೂ ಮತ್ತು ಮತ್ತು ಕೆ ಜಿ ಗೋಪಾಲಕೃಷ್ಣ ಸರ್ ಅವ್ರಿಗೂ, Srikanth Prasanna sir, Balasubrahmanyam sir, Satish, Shrimati K S Amba, Shrimati Savitramma ಮೇಡಮ್ನವ್ರಿಗೂ ಮತ್ತು ಕಾನೂನು ಸಲಹೆಗಾರರಾದ ಶ್ರೀಮತಿ ಸುಧಾಮಣಿ ಮೇಡಮ್ನವ್ರಿಗೂ, ನಮ್ಮ ಕಾರ್ಯದರ್ಶಿಯಾದ ಕಾರ್ತಿಕ್ ರವರಿಗೂ ಹಾಗೂ ಮಾರ್ಗದರ್ಶಕರಾದ ಎಸ್ ಉಮೇಶ್ ರವರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ.
ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಸಂಜೆ ನಾಲ್ಕು ಮೂವತ್ತು ಗಂಟೆಗೆ. ಸ್ಥಳ ಶ್ರೀ ಶ್ರೀ ಭಾರತೀ ತೀರ್ಥ ಸಭಾಂಗಣ, ಶ್ರೀ ಶೃಂಗೇರಿ ಶಂಕರ ಮಠ, ನಂಜನಗೂಡು. ಇಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ಎಸ್ ಗುರುರಾಜ್ರವರ ಅಧ್ಯಕ್ಷತೆಯಲ್ಲಿ ಸಂಘದ ಸರ್ವಸದಸ್ಯರ ಸಭೆಯನ್ನು ಏರ್ಪಡಿಸಲಾಗಿದೆ. ತಾವುಗಳು ಸಕಾಲದಲ್ಲಿ ಆಗಮಿಸಬೇಕಾಗಿ ಕೋರುತ್ತೇವೆ. ನಂಜನಗೂಡು, ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಆಡಳಿತ ಮಂಡಳಿ ಅಪ್ಪಣೆ ಮೇರೆಗೆ ಕಾರ್ತಿಕ್ ಕೆ ಎ, ಕಾರ್ಯದರ್ಶಿಗಳು. ಧನ್ಯವಾದ.
ಅಧ್ಯಕ್ಷತೆಯಲ್ಲಿ ನಂಜನಗೂಡು ನಾಗಮ್ಮ ಶಾಲೆಯ ಆವರಣದಲ್ಲಿರುವಂತಹ ಗುರುಭವನದಲ್ಲಿ ನಡೆದ ಈ ಸಭೆಯ ನಡಾವಳಿಗಳು ಈ ಕೆಳಕಂಡಂತೆ ಇದೆ. ಹಾಜರಿದ್ದ ಸದಸ್ಯರುಗಳ ಹಾಜರಿ ತೊಂಬತ್ತೈದು, ಒಟ್ಟು ಸದಸ್ಯರ ಸಂಖ್ಯೆ ಐನೂರ ಎಪ್ಪತ್ತೇಳು. ಮೊದಲನೇದು ಕ್ರಮ ಸಂಖ್ಯೆ ಒಂದು ಪ್ರಾರ್ಥನೆ ಶ್ರೀಮತಿ ಎಂ ಎಸ್ ಸುಧಾಮಣಿರವರಿಂದ. ಸ್ವಾಗತ ಸಂಘದ ಕಾರ್ಯದರ್ಶಿ ಕೆ ಎ ಕಾರ್ತಿಕ್ ರವರು ಹೃತ್ಪೂರ್ವಕವಾಗಿ ಎಲ್ಲರನ್ನೂ ಸ್ವಾಗತಿಸಿದರು. ಉದ್ಘಾಟನೆ ಸೃಜನ ಸಹಕಾರ ಸಂಘದ ಅಧ್ಯಕ್ಷರು ಆಗ ಸಹಕಾರ ಸಂಘದ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳೊಂದಿಗೆ ಸರ್ವ ಸದಸ್ಯರ ಶ್ರೀ ಪ್ರಸನ್ನ ಹಾಗೂ ಸತ್ಯಪ್ರಕಾಶ್ ರವರುಗಳಿಂದ ಉದ್ಘಾಟನೆ ನೆರವೇರಿತು. ಸೂಚನಾ ಪತ್ರ ಎರಡ್ ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯ ಸೂಚನಾ ಪತ್ರವನ್ನು ಸಭೆಯಲ್ಲಿ ಸಂಘದ ನಿರ್ದೇಶಕರಾದ ಕೆ ಜಿ ಗೋಪಾಲಕೃಷ್ಣರವರು ಓದಿ ಓದಿದರು. ನಂತರ ಸರ್ವಾನುಮತದಿಂದ ಅಂಗೀಕಾರ ಪಡೆಯಲಾಯಿತು. ಕ್ರಮ ಸಂಖ್ಯೆ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದು.